Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 8ನೇ ತಾರೀಕು ಮಂಗಳವಾರ ನಮಗೆ ಏಕಾದಶಿ ಬಂದಿದೆ ಸ್ನೇಹಿತರೆ. ಏಕಾದಶಿ ಅನ್ನೋದು ವರ್ಷದಲ್ಲಿ 24 ಬರುತ್ತೆ. ಆ ಒಂದೊಂದು ತಿಂಗಳಲ್ಲೂ ಕೂಡ ನಮಗೆ ಏಕಾದಶಿ ಅನ್ನೋದು 2 ಬಾರಿ ಬರುತ್ತೆ, ಅಂದರೆ ತಿಂಗಳಿಗೆ 2. ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಆ ದಿನಗಳಲ್ಲಿ ನಾವು ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯನ್ನು ನೆನೆಸುವಂಥ ಅದ್ಭುತವಾದ ಒಂದು ದಿನ. ನಾವು ಏನು ಪಡ್ಕೊಳ್ಬೇಕು, ಏನು ಮನಸ್ಸಿನಲ್ಲಿ ಸಮಸ್ಯೆಗಳಿರುತ್ತೆ, ಕೋರಿಕೆಗಳಿರುತ್ತೆ, ನಮ್ಮ ಜೀವನಕ್ಕೆ ಬೇಕಾಗಿರುವ ಯಾವುದೇ ಒಂದು ವಿಚಾರವಾಗಿರಬಹುದು, ಅದನ್ನು ನಾವು ತುಂಬಾ ಕೇಳ್ಕೊಳ್ತಾ ಇದ್ದೀವಿ ಅನ್ನುವಾಗ ಏಕಾದಶಿಯ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾವು ಸ್ನಾನ ಮಾಡುವ ನೀರಿಗೂ ಕೂಡ ಈ ವಸ್ತುಗಳನ್ನು ಹಾಕ್ಕೊಂಡು ಆ ದಿನ ನಾವು ಯಾವ ರೀತಿ ಇರ್ತೀವಿ ಹಾಗೂ ಅಡುಗೆಗೆ ಯಾವ ವಸ್ತುಗಳನ್ನು ಬಳಸಬೇಕು, ಇದೆಲ್ಲವೂ ಕೂಡ ತುಂಬಾ ಮುಖ್ಯವಾಗುತ್ತೆ. ಆ ದಿನ ನಾವು ಈ ರೀತಿ ಮಾಡಿಕೊಂಡ್ರೆ ನಿಜವಾಗ್ಲೂ ನಾವು ಕುಬೇರರಾಗ್ತೀವಿ, ಲಕ್ಷಾಧೀಶ್ವರರಾಗ್ತಾರೆ, ಕೋಟ್ಯಾಧೀಶ್ವರರಾಗ್ತಾರೆ. ಅದು ಅಷ್ಟು ಸತ್ಯವಾದ ಮಾತುಗಳು. ಯಾಕಂದರೆ ಶ್ರೀಮನ್ನಾರಾಯಣನಿಗೆ ತುಂಬ ನಿಷ್ಠೆಯಿಂದ ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದು ಕೂಡ ಪೂಜೆಯನ್ನು ಮಾಡ್ತಾರೆ. ಉಪವಾಸ ಅನ್ನೋದು ದೇವರಿಗೆ ನಾವು ತುಂಬ ನಿಷ್ಠೆಯಿಂದ ಇದ್ದಾಗ ನಾವು ದೇವರಿಗೆ ತುಂಬ ಹತ್ತಿರವಾಗ್ತೀವಿ ಅನ್ನುವ ಬಹಳ ದೊಡ್ಡ ನಂಬಿಕೆ. ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ಉಪವಾಸ ಅನ್ನೋದು ಬಹಳ ಅಂದರೆ ಒಳ್ಳೆಯದು. ಎಷ್ಟೇ ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಅದನ್ನೆಲ್ಲವೂ ತಡೆಗಟ್ಟುವ ಶಕ್ತಿ ಏಕಾದಶಿಗೆ ಇದೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಸಮಸ್ಯೆಗಳು ತುಂಬಾ ನಾವು ಹಾಸ್ಪಿಟ್ಲಿಗೆ ಸುತ್ತಾಡ್ತಾ ಇದ್ದೀವಿ, ನಮಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಇದೆ, ಸಮಸ್ಯೆಗಳು ಜಾಸ್ತಿ ಇದೆ ಮನೆಯಲ್ಲೂ ಕೂಡ ಅಂತ ಯಾರು ಹೇಳ್ತಾರೆ ನೋಡಿ, ಅವರು ಏಕಾದಶಿಯ ದಿನ ಈಗ ನಾನು ಹೇಳುವಂಥ ಒಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನು, ಆ ರೆಮಿಡಿಗಳನ್ನು ನಾವು ಮಾಡಿಕೊಂಡಾಗ ದೊಡ್ಡ ಮಟ್ಟದಲ್ಲೇ ನಮಗೆ ಸಕಾರಾತ್ಮಕವಾಗಿ ಏನೇ ಕಾರ್ಯಗಳು ನಡೆಯೋದಿದ್ರೂ ಕೂಡ ಅದು ತುಂಬ ಚೆನ್ನಾಗಿ ನಡೆಯುತ್ತೆ, ಅಡೆತಡೆ ಇಲ್ಲದೆ. ಎಷ್ಟೋ ಜನಕ್ಕೆ ಕಾಯಿಲೆಗಳು ತುಂಬ ಇದೆ, ದುಡ್ಡು ಖರ್ಚು ಮಾಡಿ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ. ಇರುವಂಥವರು ತೋರಿಸ್ತಾರೆ, ಇಲ್ಲದೆ ಇರುವಂಥವ್ರಿಗೆ ಆಗೋದಿಲ್ಲ. ನಿಮಗೆ ಎಷ್ಟೇ ಇದ್ದರೂ ಕೂಡ ಹಾಸ್ಪಿಟ್ಲಲ್ಲಿ ತೋರಿಸಿದ್ರೂ ಕೂಡ ಎಷ್ಟೋ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಆ ರೀತಿ ಇರಬೇಕಾದ್ರೆ ಏಕಾದಶಿಯ ದಿನಗಳು ಅನ್ನೋದು ಸತತವಾಗಿ ಯಾರಿಗೆ ಉಪವಾಸ ಮಾಡುವ ಒಂದು ಶಕ್ತಿಯಾನುಸಾರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೊಬ್ಬರಿಗೆ ಮೆಡಿಸನ್ಗಳೆಲ್ಲ ತಗೊಳ್ಳೋದ್ರಿಂದ ಅವರು ಉಪವಾಸ ಇರೋದಕ್ಕೆ ಆಗೋದಿಲ್ಲ, ಅಂಥವರು ಬೇಡ. ಅದು ಮಂಗಳವಾರ ಕೂಡಿ ಬಂದಿರೋದ್ರಿಂದ ಕೆಂಪು ಪದಾರ್ಥಗಳನ್ನು ಕೂಡ ನಾವು ತಿನ್ನಬಾರ್ದು. ಅಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಟೊಮೊಟೊ ತಿನ್ನಬಾರ್ದು, ಜಾಸ್ತಿ ಬಳಸ್ಕೊಳ್ಬಾರ್ದು. ಹಾಗೆ ಮೈಸೂರು ಬೇಳೆ ಅಂತ ಹೇಳ್ತೀವಲ್ವ, ಅದನ್ನು ಹಾಗೂ ನಾನ್ ವೆಜ್ ರೂಪದಲ್ಲಿ ಅಡುಗೆಗೆ ಮತ್ತು ಕೆಂಪು ಪದಾರ್ಥಗಳು ಯಾವುದಿರುತ್ತೋ ಅದನ್ನು ತುಂಬಾ ಕಡಿಮೆ ಮಾಡಿಬಿಡಿ. ಸಾಲಗಳಿಗೆ ಗುರಿಯಾಗ್ತೀವಿ ಅಷ್ಟೇ. ನಾವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು ಮಂಗಳವಾರದ ದಿನ ಅಂತ ಹೇಳ್ತೀವಿ. ಆದರೆ ಕೆಲವೊಂದು ಪರಿಹಾರಗಳಿಗೆ ಕೆಂಪು ಬಟ್ಟೆಯನ್ನು ನಾವು ಉಪಯೋಗ ಪಡಿಸ್ಕೊಳ್ಬಹುದು. ಮತ್ತು ಅಡುಗೆಯಲ್ಲಿ ಈ ವಸ್ತುಗಳನ್ನು ಬಳಸ್ಕೊಳ್ಳಿ, ಅಂದರೆ ಈ ಪದಾರ್ಥಗಳನ್ನು, ಈ ತರಕಾರಿಗಳನ್ನು ನೀವು ಬಳಸ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ನಾವು ಮಾಡುವಂಥ ಅಡುಗೆ ಕೂಡ ನಮ್ಮನ್ನು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ದೊಡ್ಡವರೆಲ್ಲ ಹೇಳ್ತಾಯಿದ್ರು ನೋಡಿ, ನಮಗೆ ಅಂದರೆ ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಆ ರೀತಿ ಸ್ನೇಹಿತರೆ. ಅದೇ ಥರ ನಾವು ಸೋರೆಕಾಯಿ, ಪಡವಲಕಾಯಿ ಹಾಗೂ ನುಗ್ಗೆಕಾಯಿ, ಹೀರೆಕಾಯಿ ಇದೆಲ್ಲವೂ ಕೂಡ ಹಾಲಿನಿಂದ ಮಾಡ್ಕೊಳ್ತಾರೆ. ಅಂದರೆ ಹಾಲನ್ನು ಬೆರೆಸಿ ಸಾರನ್ನು ಮಾಡ್ತಾರೆ. ಆ ರೀತಿ ಮಾಡಿಕೊಂಡ್ರೆ ನಾವು ಈ ಹಾಲನ್ನು ಮಿಕ್ಸ್ ಮಾಡಿದ್ರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಆ ದಿನ ಈ ಥರ ಬಳಸ್ಕೊಂಡು ನೀವು ಅಡುಗೆಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ ಅಥವಾ ಹಳದಿ ಬಟ್ಟೆ, ಇವೆರಡರಲ್ಲಿ ಒಂದನ್ನು ನೀವು ತಗೊಳ್ಳಿ. ತಗೊಂಡಿದ್ದೆ ಸ್ವಲ್ಪ ಧನಿಯಾ ಹಾಕಬೇಕು, ಒಂದು ಚೆನ್ನಾಗಿರುವಂಥ ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನು ಹಾಗೂ 3 ಅಥವಾ 5 ಏಲಕ್ಕಿಯನ್ನು, ಅರಿಶಿಣ, ಕುಂಕುಮ, 5 ರೂಪಾಯಿ ಕಾಯಿನ್ ಇಷ್ಟನ್ನು ನೀವು ಹಾಕ್ಬಿಟ್ಟು ಗಂಟನ್ನು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ದೇವ್ರ ಮನೆಯಲ್ಲಿಟ್ಟು ಸಾಲಗಳು ಇಷ್ಟು ಲಕ್ಷ ಇದೆ, ಈ ಇಷ್ಟು ಸಾವಿರ ಇದೆ, ಸಾಲವನ್ನು ತೀರಿಸಬೇಕು. ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು. ಈ ಥರ ಕೇಳ್ಕೊಳ್ಳಿ, ಸಮಸ್ಯೆಗಳು ದೂರ ಆಗುತ್ತೆ. ಯಾಕಂದರೆ ನಾವು ಈ ಏಕಾದಶಿಯ ದಿನ ಸಾಲದ ಒಂದು ಭಾಗವನ್ನಾದರೂ ಸಾಲ ಕೊಟ್ಟಿರುವಂಥವರ ಹತ್ರ ತೀರಿಸಿದಾಗ ಮಂಗಳವಾರದ ದಿನ ತೀರಿಸುವ ಸಾಲ ಬೇಗ ತೀರುತ್ತೆ. ಆದರೆ ಅದೇ ದಿನ ನಾವು ಸಾಲ ಏನಾದರೂ ಮಾಡಿಕೊಂಡ್ರೆ ಸಾಲ ಜಾಸ್ತಿ ಆಗುತ್ತೆ. ವ್ಯತ್ಯಾಸ ತಿಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಅಗತ್ಯ ಇದೆ ಅನ್ನೋದಾದರೆ ತೊಂದರೆ ಇಲ್ಲ, ತಗೊಳ್ಬಹುದು. ಯಾಕಂದರೆ ಇದೆಲ್ಲವೂ ಕೂಡ ನಮಗಾಗಿ ಮಾಡಿಕೊಂಡಿರುವಂಥ ಪರಿಹಾರಗಳು, ಶಾಸ್ತ್ರಗಳು ಪ್ರತಿಯೊಂದು ಕೂಡ ನಮಗೇನೆ ಅಪ್ಲೈ ಆಗುತ್ತೆ. ಆದರೆ ಅದನ್ನು ನಾವು ನೆನಪಲ್ಲಿಟ್ಕೊಂಡು ಇತಿಮಿತಿಯಲ್ಲಿ ಮಾಡಿದಾಗ ನಾವು ತುಂಬ ಚೆನ್ನಾಗಿರ್ತೀವಿ ಅನ್ನೋದಕ್ಕೂ ಕೂಡ ಈ ಪರಿಹಾರಗಳು ಸಾಕ್ಷಿಯಾಗುತ್ತೆ ಸ್ನೇಹಿತರೆ. ಏಕಾದಶಿ ಕೂಡಿ ಬಂದಿದೆ. ಎಲ್ರಿಗೂ ಕೂಡ ನಾನು ಹೇಳುವಂಥದ್ದು ಏನಂದರೆ, ನಿಮಗೆ ಏನಾದರೂ ಉಪವಾಸ ಇರೋದಕ್ಕಾದರೆ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಆರೋಗ್ಯ ಅಂದರೆ ನಮಗೆ ಯಾವುದೇ ಕಾಯಿಲೆ ಕಸಾಲೆಗಳು ಅನ್ನೋದು ಬರೋದಿಲ್ಲ. ಮೇಯ್ನ್ ಸ್ಟಮಕ್ಗೆ ಸಂಬಂಧಪಟ್ಟಂತೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಯಾವುದೇ ರೀತಿಯಲ್ಲೂ ಕೂಡ ಹತ್ತಿರದಲ್ಲೂ ಸುಳಿಯೋದಿಲ್ಲ. ಆ ಥರ ಇದ್ದರೂ ಕೂಡ ಅದು ಕ್ರಮವಾಗಿ ಕಡಿಮೆ ಆಗುತ್ತೆ. ನಾವು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ಡಾಗಿ ಯೋಚನೆಯನ್ನು ಮಾಡ್ತೀವಿ. ಉಪವಾಸ ಇದ್ದಾಗ ತುಂಬ ಜಾಗೃತಿಯಾಗಿ ನಮ್ಮ ಮೆದುಳು ಕೆಲಸವನ್ನು ಮಾಡುತ್ತೆ, ನಮ್ಮ ಬಾಡಿ ಕೂಡ ತುಂಬ ಚುರುಕಾಗಿ ಕೆಲಸವನ್ನು ಮಾಡುತ್ತೆ. ಅದಕ್ಕೋಸ್ಕರ ಏನೇ ಕಷ್ಟ ಸುಖ ಏನೇ ಬರಲಿ ಅದನ್ನೆಲ್ಲ ಕೂಡ ನಾವು ಬ್ಯಾಲೆನ್ಸ್ ಮಾಡುವಂಥ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಉಪವಾಸದಿಂದ ಸಾಕಷ್ಟು ನಮಗೆ ಒಳ್ಳೆ ಒಳ್ಳೆ ರೀತಿಯಲ್ಲೇ ಒಂದು ಬದಲಾವಣೆಗಳಾಗೋದ್ರಿಂದ ಇದನ್ನು ಪ್ರಯತ್ನಿಸಿ ನೋಡಿ. ಶ್ರೀಮನ್ನಾರಾಯಣನ ಮಂತ್ರಗಳನ್ನು, ಲಕ್ಷ್ಮೀದೇವಿಯ ಮಂತ್ರಗಳನ್ನು ನಿಮಗೆ ಯಾವುದು ಬರುತ್ತೋ ಹೇಳ್ಕೊಳ್ಳಿ. ಓಂ ನಮೋ ನಾರಾಯಣಾಯ ಅಂತ ಹೇಳ್ಕೊಂಡ್ರೂ ಕೂಡ ಸಾಕು. ಯಾಕಂದರೆ ಆ ತಂದೆ ಕಲಿಯುಗದ ದೈವ. ಆ ತಂದೆಯನ್ನು ನಾವು ಬೇಡ್ಕೊಂಡ ತಕ್ಷಣ ನಮ್ಮ ಕೋರಿಕೆಗಳು, ನಮ್ಮ ಆಸೆಗಳು ನೆರವೇರುವಂಥದ್ದು. ಪ್ರತಿಯೊಬ್ಬ ಭಕ್ತನ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ತಂದೆ ಆಗಿರೋದ್ರಿಂದ ಆ ತಂದೆಯನ್ನು ಏಕಾದಶಿಯ ದಿನಗಳಲ್ಲಿ ನೀವು ತಪ್ಪದೆ ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ಳಿ. ನಾವು ಎಷ್ಟೇ ಪೂಜೆ ಮಾಡಿದ್ರೂ ತುಳಸಿ ಇಲ್ಲದ್ದು ಕಂಪ್ಲೀಟ್ ಆಗೋದಿಲ್ಲ. ತುಳಸಿಗಳನ್ನು ಇಟ್ಟು ನೀವು ಹಾಗೆ ತುಳಸಿ ಕಟ್ಟೆಯ ಹತ್ತಿರ ಪ್ರದಕ್ಷಿಣೆ ಮಾಡಿ ದೀಪ ಹಚ್ಚಿ ಪುಟ್ಟದಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ಥರನೇ ಪೂಜೆ ಮಾಡುವಂಥದ್ದು. ಇದನ್ನು ಮಾಡಿಕೊಂಡು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.